ಒಂದು ಸಲ ನೀವು ಇದನ್ನ ಬೆಳೆದಿದ್ರೆ ಅಂತ ಗೊತ್ತಾದ್ರೆ ಪ್ರತಿ ವರ್ಷ ನಿಮ್ಮ ಹತ್ರ ಬಂದು ವ್ಯಾಪಾರಿಗಳು ಪ್ರತಿ ವರ್ಷ ನಿಮ್ಮ ಹತ್ರ ಬಂದು ಇದನ್ನ ಬೆಲೆ ಅಂತ ಕೇಳಿದ್ರೆ ನೀವೇ ಬೆರಗಾಗ್ತೀರಾ. ಯಾಕಂತ ಹೇಳಿದ್ರೆ ಒಂದೂವರೆ ಸಾವಿರ ರೂಪಾಯಿ ಏನು ಬೇರಿನಿಂದ ಹಿಡಿದು ಮೇಲೆ ತುದಿವರೆಗೆ ಇದು ಫುಲ್ಲು ದುಡ್ಡಿನ ಗಿಡವೇ ಆಗಿದೆ. ಈ ಗಿಡದ್ದು ಬೀಜಕ್ಕಂತ ಬಿಟ್ಟಿದ್ದು ನಾವು, ತುಂಬಾ ಜನರು ನಮಗೆ ಬೀಜ ಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಬೀಜಕ್ಕೆ ನಾವು ಇದನ್ನು ಬಿಟ್ಟಿದ್ದೇವೆ. ನೋಡಿ, ಎಲ್ಲ ಬೀಜಗಳು ಉದುರಿ ಮೊಳಕೆ ಬೀಳ್ತಾ ಇದೆ, ಬಿಡ್ತಾ ಇದೆ ನೋಡಿ. ವೀಕ್ಷಕರೇ, ಮೊದಲನೇದಾಗಿ ನಾನು ಪಾಂಡು ಬಾಗಿಲ ಬೆಳಗಾವಿಯಿಂದ ಅವರಿಗೆ ತುಂಬಾ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂತ ಹೇಳಿದ್ರೆ ನಾವು ಯಾವುದೇ ಒಂದು ಸಂಚಿಕೆಯನ್ನು ಹಾಕಿದ್ರು ಕೂಡ ಮೊದಲು ವೀಕ್ಷಣೆ ಮಾಡುವವರು ಅವರು, ನಮಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಸೊ ಹಾಗಾಗಿ ಪಾಂಡು ಬಾಗಿಲ ಬೆಳಗಾವಿ ಅವರೇ, ನಿಮಗೆ ತುಂಬಾ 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 ಧನ್ಯವಾದಗಳು. ವೀಕ್ಷಕರೇ, ಒಂದು ಬೇಜಾರದ ಸಂಗತಿ ನಾವು ನಮಗೆ ಇವತ್ತೇ. ಯಾಕಂತ ಹೇಳಿದ್ರೆ ಈ ಒಂದು ಗಿಡದ ಬೀಜಗಳು ಬೇಕು ಅಂತ ಹೇಳಿ ನಮಗೆ ತುಂಬಾ ಜನ ಏನು ಚಂದಾದಾರರು ನಮಗೆ ಮೆಸೇಜ್ ಮಾಡಿದ್ರು ವಾಟ್ಸಪ್ ಅಲ್ಲಿ. ಸೊ ಅವರಿಗೆ ಒದಗಿಸ್ಲಿಕ್ಕೆ ನಾವು ಬೀಜವನ್ನ ಒದಗಿಸ್ಲಿಕ್ಕೆ ಟ್ರೈ ಮಾಡಿದ್ವಿ. ಆದ್ರೆ ಏನಪ್ಪ ಏನಾಯ್ತು ಅಂತ ಹೇಳಿದ್ರೆ ನಮ್ಮ ಊರಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗಿರೋದ್ರಿಂದ ಆ, ನಮಗೆ ಟೈಮೇ ಸಿಗ್ಲಿಲ್ಲ, ಇದು ಹೊರಗಡೆ ಬರ್ಲಿಕ್ಕೆ ಆಗ್ಲಿಲ್ಲ ನಮಗೆ ಇದ್ರ ಬೀಜಗಳನ್ನ ತೆಗಿಲಿಕ್ಕೆ. ನೋಡಿದ್ರೆ ತುಂಬಾ ಬೀಜಗಳು ಉದುರೋಗ್ಬಿಟ್ಟಿದ್ದಾವೆ, ಕೆಲವೊಂದು ಬೀಜಗಳು ಮಾತ್ರ ಇದ್ದಾವೆ. ಅದೇ ಬೀಜಗಳನ್ನ ನಾವು ಇವತ್ತು ಸಂಗ್ರಹಣೆ ಮಾಡಿ ಯಾರ್ಯಾರು ಕೇಳಿದ್ದಾರೆ, ಯಾರ್ಯಾರು ಮೆಸೇಜ್ ಮಾಡಿದ್ದಾರೆ ಅವರಿಗೆ ಪೂರೈಕೆ ಮಾಡುವಂತ ಒಂದು ಪ್ರಯತ್ನವನ್ನು ಮಾಡ್ತೇವೆ. ಕೆಳಗಡೆ ತುಂಬಾ ಬೀಜಗಳು ಕೂಡ ಬಿದ್ದಿದ್ದಾವೆ, ಅದನ್ನು ಕೂಡ ಆರಿಸ್ಕೊಳ್ತೇವೆ. ನೋಡಿ, ಗಿಡದ ಕೆಳಗಡೆ ಫುಲ್ ಸ್ವಚ್ಛ ಮಾಡ್ಕೋತಾ ಇದ್ದೇವೆ ನಾವು ಇವಾಗ. ಇನ್ನು ಹೊಸದಾಗಿ ಯಾರು ನೋಡ್ತಾ ಇದ್ದಾರೆ ಅವರಿಗೆ ಒಂದು ಮಾಹಿತಿ ಸಿಗ್ಲಿ ಅಂತ ಹೇಳಿ ಈ ಒಂದು ಗಿಡದ ಒಂದು ಚಿಕ್ಕ ಒಂದು ಪರಿಚಯವನ್ನು ನಿಮಗೆ ಮಾಡಿಕೊಡ್ತೇನೆ. ಇದು ಆ, ಸಾಂಬಾರು ಪದಾರ್ಥದಲ್ಲಿ ಬರುವಂತಹ ಒಂದು ಗಿಡ ವೀಕ್ಷಕರೇ. ಇದು ದಾಲ್ಚಿನ್ನಿ ಗಿಡ. ಇದು ದಾಲ್ಚಿನ್ನಿ ಗಿಡ, ಅಲ್ಲೆಲ್ಲ ಬೀಜಗಳು ಹಣ್ಣಾಗಿದ್ದಾವೆ ನೋಡಿ. ಇದು ದಾಲ್ಚಿನ್ನಿ ಬೀಜ. ಇದಕ್ಕೆ ಮಾರ್ಕೆಟ್ ಅಲ್ಲಿ ಸಿಕ್ಕಾಪಟ್ಟೆ ಬೆಲೆ ಇದೆ ವೀಕ್ಷಕರೇ. ನಾವು ಹಿಂದಿನ ಸಂಚಿಕೆಯಲ್ಲೆಲ್ಲ ಹೇಳಿದ್ದೇವೆ, ಇದ್ರ ಬಗ್ಗೆ ತುಂಬಾ ಮಾಹಿತಿಯನ್ನು ಹಾಕಿದ್ದೇವೆ. ಇದು ಇದಕ್ಕೆ ನೀರಿನ ಒಂದು ಹನಿ ನೀರಿನ ಅವಶ್ಯಕತೆ ಇಲ್ಲ, ಹಾಗೆ ಒಂದು ರೋಗ ಬರೋದಿಲ್ಲ ಅದಕ್ಕೆ, ದನ ಕರುಗಳು ತಿನ್ನೋದಿಲ್ಲ, ಹುಳು ಹಿಡಿಯೋದಿಲ್ಲ, ನೀರು ಪೂರೈಕೆ ಮಾಡ್ಬೇಕಂತ ಇಲ್ಲ, ಗೊಬ್ಬರ ಕೊಡ್ಬೇಕಂತ ಇಲ್ಲ, ಯಾವುದೇ ಒಂದು ಶುಶ್ರೂಷೆ ಮಾಡ್ಬೇಕಂತಾನೂ ಇಲ್ಲ ಈ ಗಿಡಕ್ಕೆ. ಹಾಗೆ ನೆಟ್ರೆ ಬಂಜರು ಭೂಮಿ ಇದ್ರೆ, ಕಲ್ಲು ಮಣ್ಣಿನ ಪ್ರದೇಶ ಇದ್ರೂ ಕೂಡ ಹಾಗೆ ನೆಟ್ರೆ ಎದ್ದು ಬರುವಂತ ಒಂದು ಸಾಂಬಾರ್ ಪದಾರ್ಥ ಇದು. ಬೆಲೆ ಅಂತ ಕೇಳಿದ್ರೆ ನೀವೇ ಬೆರಗಾಗ್ತೀರಾ. ಯಾಕಂತ ಹೇಳಿದ್ರೆ ಒಂದೂವರೆ ಸಾವಿರ ರೂಪಾಯಿ ಪರ್ ಕೆ ಜಿಗೆ ಇದೆ ಈ ಒಂದು ಇದಕ್ಕೆ. ಏನು ಈ ಒಂದು ಬೀಜಕ್ಕಲ್ಲ, ಮೊಗ್ಗಿಗೆ. ನಾವು ಇದು ಮೊಗ್ಗಿರುವಾಗಲೇ ಬೇರೆ ಗಿಡದ ಮಾರಾಟ ಮಾಡಿದ್ದೇವೆ. ಈ ಗಿಡದ್ದು ಬೀಜಕ್ಕಂತ ಬಿಟ್ಟಿದ್ದು ನಾವು, ತುಂಬಾ ಜನರು ನಮಗೆ ಬೀಜ ಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಬೀಜಕ್ಕೆ ನಾವು ಇದನ್ನು ಬಿಟ್ಟಿದ್ದೇವೆ. ಇವಾಗ ಇದರಲ್ಲಿ ಬೀಜ ಆಗಿದೆ ನೋಡಿ. ಈ ಬೀಜಗಳು ಹೇಗೆ ನಾಟಿ ಮಾಡಬೇಕು, ಅದಕ್ಕೆ ಯಾವೆಲ್ಲ ಒಂದು ನಾವು ಕಾಳಜಿಯನ್ನು ಮಾಡಬೇಕು, ಇದರ ನಾಟಿ ಪದ್ಧತಿ ಎಲ್ಲದರ ಬಗ್ಗೆ ಹಾಕಿದ್ದೇವೆ. ಇದ್ರ ಗಿಡಗಳು ಎಲ್ಲಿ ಸಿಗುತ್ತೆ, ಇದರ ಮಾರ್ಕೆಟಿಂಗ್ ಹೇಗೆ, ಯಾವೆಲ್ಲ ಪ ಒಂದು ವಿಧದಲ್ಲಿ ಇದನ್ನು ಮಾರ್ಕೆಟ್ ಮಾಡಬಹುದು ನಾವು, ಇದರ ಎಲೆಯನ್ನು ನಾವು ಮಾಡ ತೆಗೆದು ಮಾರಬಹುದು, ಇದರ ಮೊಗ್ಗುಗಳನ್ನು ಮಾರಬಹುದು, ಇದರ ತೊಗಟೆಯನ್ನು ಮಾರಬಹುದು. ಏನು ಏನು ಬೇರಿನಿಂದ ಹಿಡಿದು ಮೇಲೆ ತುದಿವರೆಗೆ ಇದು ಫುಲ್ಲು ದುಡ್ಡಿನ ಗಿಡವೇ ಆಗಿದೆ. ಒಂದು ಅದಕ್ಕೆ ಬಿರುದನ್ನು ಕೊಟ್ಟಿದ್ದಾರೆ, ಬಡವರ ಎ ಟಿ ಎಂ ಮಷಿನ್ ಅಂತ ಬಿರುದನ್ನು ಕೊಟ್ಟಿದ್ದಾರೆ. ಇದಕ್ಕೆ ಸಾವಿಲ್ಲದ ಗಿಡ ಅಂತ ಹೇಳಿದ್ದಾರೆ, ಮತ್ತೆ ಏನು ದುಡ್ಡಿನ ಗಿಡ ಅಂತ ಹೇಳಿದ್ದಾರೆ, ನಕ್ಷತ್ರಗಳ ಗಿಡ ಅಂತಲೂ ಕೂಡ ಜನ ಇದಕ್ಕೆ ಹೇಳ್ತಾರೆ. ತುಂಬಾ ಒಳ್ಳೆ ಗಿಡ ಇದು. ನಿಮ್ಮ ಹತ್ರ ಯಾವುದೇ ಒಂದು ಹಾಳು ಜಮೀನಿದ್ರೆ, ನೀವು ಯಾವುದೇ ಒಂದು ಕೃಷಿಯನ್ನು ಮಾಡದೆ ಹಾಗೆ ಒಗ್ದಿರುವಂತ ಒಂದು ಜಮೀನಿದ್ರೆ ವೀಕ್ಷಕರೇ, ಈ ಒಂದು ದಾಲ್ಚಿನ್ನಿ ಬೆಳೆಯನ್ನು ಬೆಳ್ಕೊಳ್ಳಿ. ಅಥವಾ ನಿಮ್ಮ ಹತ್ರ ಜಾಗನೇ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಒಂದು ಬೇಲಿಯ ಸುತ್ತಲೂ ಇದನ್ನು ನೆಟ್ಕೊಂಡು ಇದರ ಒಂದು ಕೃಷಿಯನ್ನು ನೀವು ಮಾಡಬಹುದು. ಒಂದು ಉತ್ತಮವಾದಂಥ ಬೆಲೆ ಇದೆ. ಇದರ ಎಲೆಗೂ ಕೂಡ ಬೆಲೆ ಇದೆ, ಇದರ ಮೊಗ್ಗಿಗೂ ಕೂಡ ಬೆಲೆ ಇದೆ, ಇದರ ತೊಗಟೆಗೂ ಕೂಡ ಬೆಲೆ ಇದೆ. ನೋಡಿ, ಇವಾಗ ಇಲ್ಲಿ ನಾವು ಪೂರ್ತಿಯಾಗಿ ಕ್ಲೀನ್ ಮಾಡ್ಕೊಂಡಿದ್ದೇವೆ. ಗಿಡದ ಕೆಳಗೆ ತುಂಬಾ ಬೀಜಗಳು ನೋಡಿ, ಇಲ್ಲಿ ಇಲ್ಲಿ ತೋರಿಸಿ, ಇಲ್ಲಿ ಬೀಜಗಳೆಲ್ಲ ಫುಲ್ ಉದುರೋಗ್ಬಿಟ್ಟಿದೆ ನೋಡಿ ವೀಕ್ಷಕರೇ. ನೋಡಿ, ಎಲ್ಲ ಬೀಜಗಳು ಉದುರಿ ಮೊಳಕೆ ಬೀಳ್ತಾ ಇದೆ, ಬಿಡ್ತಾ ಇದೆ ನೋಡಿ.
ತುಂಬ ಜೋರು ಮಳೆ ಈ ವರ್ಷ.
ಈ ವರ್ಷ ಸಿಕ್ಕಾಪಟ್ಟೆ ಮಳೆ ಆಗಿದೆ ನಮ್ಮೂರಲ್ಲಂತೂ. ಕೆರೆಗಳು, ನದಿಗಳು, ಹಳ್ಳ ಕೊಳ್ಳ ಎಲ್ಲ ತುಂಬಿ ತುಳುಕಿ ಓವರ್ಫ್ಲೋ ಆಗ್ತಾ ಇದೆ. ರೋಡೆಲ್ಲ ಫುಲ್ ನೀರು ತುಂಬ್ಕೊಂಡು ಬಿಟ್ಟಿದೆ ನೋಡಿ. ಹೀಗೆ ನಾವು ಮೊದಲೇ ತೆಗಿಬೇಕಾಗಿತ್ತು ಈ ಬೀಜಗಳನ್ನ, ಸ್ವಲ್ಪ ಲೇಟ್ ಆಗಿಬಿಡ್ತು ವೀಕ್ಷಕರೇ, ಮಳೆ ಜಾಸ್ತಿ ಇರೋದ್ರಿಂದ. ಈಗ ಆದಷ್ಟು ಬೀಜಗಳನ್ನ ಇವಾಗ ನಾವು ಸಂಗ್ರಹಣೆ ಮಾಡಿ, ಆದಷ್ಟು ಬೀಜಗಳನ್ನ ನಾವು ಸಂಗ್ರಹಣೆ ಮಾಡಿ ಮುಂದಿನ ಇವಾಗ ನಾವು ಪೂರೈಕೆ ಮಾಡ್ತೇವೆ. ಮತ್ತೆ ಯಾರಿಗೆ ಕೊಡ್ಲಿಕ್ಕೆ ನಮ್ಮ ಹತ್ರ ಸಾಧ್ಯ ಆಗಲಿಲ್ಲ, ಅವರಿಗೆ ನೆಕ್ಸ್ಟ್ ವರ್ಷ ನಾವು ಕೊಡ್ಲಿಕ್ಕೆ ಟ್ರೈ ಮಾಡ್ತೇವೆ. ಮ್ಯಾಕ್ಸಿಮಮ್ ಎಷ್ಟಾಗದಷ್ಟು ಕೊಡ್ತೇವೆ ನಾವು ಇವತ್ತೆ. ತುಂಬ ಜನರು ಬಾಗಲಕೋಟೆಯಿಂದ, ಮಂಡ್ಯದಿಂದ, ಕೋಲಾರದಿಂದ, ಕೊಪ್ಪಳದಿಂದ, ಬಿಜಾಪುರಿಂದ, ಕಲಬುರಗಿಯಿಂದ ಮಾಡಿದ್ದಾರೆ, ಮತ್ತೆ ನಮ್ಮ ಚಿಕ್ಕಮಗಳೂರಿಂದ ಮಾಡಿದ್ದಾರೆ, ಕೊಡಗುಯಿಂದ ಮಾಡಿದ್ದಾರೆ, ಉಡುಪಿ ಡಿಸ್ಟಿಕ್ಕಿಂದ ಮಾಡಿದ್ದಾರೆ, ಮಂಗಳೂರು ಡಿಸ್ಟಿಕ್ಕಿಂದ ಮಾಡಿದ್ದಾರೆ. ತುಂಬ ಜನರು ಮಾಡಿದ್ದಾರೆ. ಅವರೆಲ್ಲರಿಗೂ ಜೊತೆ ಬೀಜಗಳನ್ನು ಪೂರೈಕೆ ಮಾಡಲಿಕ್ಕೆ ಟ್ರೈ ಮಾಡ್ತೇವೆ. ಸ್ವಲ್ಪ ಮುಂಚೆನೇ ಮಾಡಬೇಕಾಗಿತ್ತು ನೋಡಿ. ಇದೆಲ್ಲ ಬೀಜಗಳು ಇಲ್ಲಿ ನೋಡಿ, ತೋರಿಸಿ ಇಲ್ಲಿ ನೋಡಿ ಹೇಗೆ ಗಿಡಗಳು ಬೀಜಗಳು ಬಿದ್ದಲ್ಲೇ ಆಗಿದೆ ನೋಡಿ ವೀಕ್ಷಕರೇ. ನೀವು ಇದರ ಸಸಿಗಳನ್ನು ತಂದು ನಾಟಿ ಮಾಡೋಕ್ಕಿಂತ ವೀಕ್ಷಕರೇ, ಸಸಿಗಳನ್ನು ತಂದ್ರೆ ನಿಮಗೆ ಒಂದು ಸಸಿಗಂತೂ ಅರವತ್ತೆಪ್ಪತ್ತು ರೂಪಾಯಿಗೆ ಒಂದು ಸಸಿ ಒಂದು ಇದ್ದೇ ಇರುತ್ತೆ. ಬೀಜವನ್ನು ತಂದು ನೀವು ನಾಟಿ ಮಾಡಿಕೊಂಡ್ರೆ ನಿಮಗೆ ಉತ್ತಮ. ನೋಡಿ, ಎಲ್ಲ ಸೋರ್ಕೊಳ್ತಾ ಇದ್ದಾವೆ. ಇವಾಗ ನಾವೇನ್ ಮಾಡ್ತೇವೆ ಅಂತ ಹೇಳಿದ್ರೆ, ಇಲ್ಲಿ ತಾಡ್ಪಲ್ ಹಾಸ್ತೇವೆ. ತಾಡ್ಪಲ್ ಹಾಸಿ ಎಲ್ಲ ಬೀಜಗಳನ್ನ ನಾವು ಏನು ಟೊಂಗೆಗಳನ್ನ ಮುರಿತೇವೆ ನೋಡಿ. ಇಲ್ಲಿ ಇಲ್ಲಿಗೆ ಮುರಿತೇವೆ, ತೋರಿಸಿ ಇಲ್ಲಿ ನೋಡಿ. ಇಲ್ಲಿ ಬೀಜ ಇದ್ರೆ ಇಲ್ಲಿ ಇಲ್ಲಿಗೆ ಮುರಿತೇವೆ ನಾವು ಇದನ್ನ. ಇದು ಮುರಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಗಿಡಗಳು ಮತ್ತೆ ದಷ್ಟಪುಷ್ಟವಾಗಿ ಬೆಳೀತವೆ. ಮತ್ತೆ ಮುಂದಿನ ವರ್ಷ ಅದಕ್ಕೆ ಚಿಗುರು ಬಂದು ಫಲ ಕೊಡ್ಲಿಕ್ಕೆ ಮತ್ತೆ ಚೆನ್ನಾಗಾಗುತ್ತೆ. ಭೀಮಣ್ಣ, ಇಲ್ಲಿ ತಾಡ್ಪತ್ರೆ ಹಾಸ್ಕೊಂಡ್ರಿ, ಇಲ್ಲಿ ಬರ್ರಿ, ಹಾಸುವ ಹಾಸುವ ಬರ್ರಿ ತಾಡ್ಪತ್ರೆ.
ನೀವು ಇದರ ಒಂದು ಬಿಸ್ನೆಸ್ ಮಾಡಿದ್ರೆ, ನಿಮ್ಮ ಹತ್ರ ಗಿಡಗಳಿದ್ರೆ ವೀಕ್ಷಕರೇ, ನಾವು ಇಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಒಂದು ಲಿಂಕ್ ಹಾಕಿರ್ತೇವೆ. ಅಲ್ಲಿಂದ ನೀವು ಅಲ್ಲಿ ಒಬ್ಬರ ಒಂದು ವ್ಯಾಪಾರಿ ಇದ್ದಾರೆ, ಎಷ್ಟೇ ಪ್ರಮಾಣದಲ್ಲಿ ನಿಮ್ಮ ಹತ್ರ ಯಾವುದೇ ಒಂದು ಸಾಂಬಾರು ಪದಾರ್ಥ ಇದ್ರು, ಇದಾಗ್ಲಿ ಯಾವುದೇ ಆಗ್ಲಿ, ಅವ್ರು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಇದ್ರು ಕೂಡ ಅವರು ಕೊಂಡ್ಕೊಳ್ತಾರೆ. ಅವರ ಒಂದು ಸಂದರ್ಶನವನ್ನ ನಾವು ಮಾಡಿದ್ದೇವೆ, ಅದರ ಒಂದು ಸಂಚಿಕೆ ಹಾಕಿರ್ತೇನೆ. ಹೇಗೆ ಬರ್ರಿ, ಆ ಕಡೆ ಬರ್ರಿ.
ಇಲ್ಲಿ ಕೆಳಗಡೆ ಬೇಡ, ಕೆಳಗಡೆ ಬೇಡ, ಅದು ತುದಿಗೆ ಬೀಜದಲ್ಲಿ ಹಾಕಿ.
ಇಲ್ಲ ಇಲ್ಲ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಹಾ, ಕೆಲವು ದಿನಗಳ ಹಿಂದೆ ವೀಕ್ಷಕರೇ, ನೀವು ಈ ಗಿಡ ನೋಡಿದ್ರೆ ಏನಪ್ಪಾ ಈ ಗಿಡದ ಮೇಲೆ ನಕ್ಷತ್ರ ಬಿಟ್ಟಿದ್ದಾವೆ ಅಂತಿದ್ರಿ ನೀವು. ಅಷ್ಟು ಕಾಯಿಗಳು ಬಿಟ್ಟಿದ್ವಿ ಇದಕ್ಕೆ, ಎಲ್ಲ ಮಳೆಗೆ ಉದುರೋಗಿ ಬಿಟ್ಟಿದ್ದಾವೆ. ಬನ್ನಿ ಬನ್ನಿ, ಇವಾಗ ಅದು ಹೇಗೆ ಕೀಳ್ಬೇಕು ಅಂತ ತೋರ್ಸ್ತಾನೆ, ತೋರ್ಸೋಣ ಬನ್ನಿ. ಭೀಮಣ್ಣ, ಎಲ್ಲ ನೋಡಿ, ಇದು ಹೆರೆ ಹೆರೆ ಇದಾವಲ್ಲ, ಹೆಣೆ ಹೆಣೆ, ಈ ಹೆಣೆಗಳನ್ನು ಇಲ್ಲಿಗೆ ಇದು ಕೊಯ್ದು ಬಿಡ್ರಿ, ಇದು ಕಟ್ ಮಾಡಿಬಿಡ್ರಿ. ಇಲ್ಲಿ ಕಟ್ ಮಾಡಿ ಹಿಂಗೆ ಕೆಳಗಡೆ ಹಾಕ್ಬಿಡಿ, ಹೋಗಿ ಹಾಕ್ಬಿಡ್ರಿ ಕೆಳಗೆ. ನೋಡಿ, ಇಷ್ಟಿಷ್ಟು ಆದ್ಮೇಲೆ ಇದನ್ನು ಕಟ್ ಮಾಡಿ ಕೆಳಗಡೆ ಹಾಕ್ಬಿಡಿ. ಕಡೆಗೆ ನಾವು ಇದನ್ನ ಮನೆ ಒಯ್ದು ಒಂದೊಂದು ಬೀಜವನ್ನ ಕೀಳಲಿಕ್ಕೆ ಚೆನ್ನಾಗಾಗುತ್ತೆ ವೀಕ್ಷಕರೇ. ಹ್ಮ್ ಹಿಂಗೆ ನೋಡಿ, ಇಲ್ಲಿಗೆ ಮುರಿದು ಮುರಿದು ಹಾಕ್ಬೇಕು. ಹಿಂಗೆ ಹಾಕಿದ್ರೆ ಗಿಡ ಏನು ಹಾಳಾಗೋದಿಲ್ಲ, ಮತ್ತೆ ಮುಂದಿನ ವರ್ಷಕ್ಕೆ ಮತ್ತೆ ನಮಗೆ ಚೆನ್ನಾಗಿ ಬೆಳೆಯುತ್ತೆ. ಒಂದು ಸಲ ನೀವು ಇದನ್ನ ಬೆಳೆದಿದ್ರೆ ಅಂತ ಗೊತ್ತಾದ್ರೆ ಪ್ರತಿ ವರ್ಷ ನಿಮ್ಮ ಹತ್ರ ಬಂದು ವ್ಯಾಪಾರಿಗಳು ಪ್ರತಿ ವರ್ಷ ನಿಮ್ಮ ಹತ್ರ ಬಂದು ಇದನ್ನ ಕೊಂಡ್ಕೊಂಡು ಹೋಗ್ತಾರೆ.
ಅಲ್ಲಿ ಮೇಲೆ ಮೇಲೆ
ನೋಡಿ, ನಾಲ್ಕೈದು ನಾಲ್ಕೈದು ತಿಂಗಳ ಮುಂಚೆನೆ ನಿಮ್ಮ ಹತ್ರ ಬಂದು ಕಾಂಟ್ರಾಕ್ಟ್ ತಗೊಂಡು ಹೋಗ್ಬಿಡ್ತಾರೆ ಅವರು, ನಿಮಗೆ ಅಡ್ವಾನ್ಸ್ ಕೊಟ್ಟು ಹೋಗ್ಬಿಡ್ತಾರೆ. ಅಷ್ಟು ಬೆಲೆ ಇದೆ. ಆ ಕಾಂಟ್ರಾಕ್ಟ್ ನಮ್ಮ ಹತ್ರ ಹೇಳಿದ್ರು, ಅವರಿಗೆ ಪೂರೈಕೆ ಮಾಡ್ಲಿಕ್ಕೆ ಆಗ್ತಿಲ್ಲ, ದೊಡ್ಡ ದೊಡ್ಡ ಮಾಲ್ಗಳಲ್ಲೆಲ್ಲ ಪೂರೈಕೆ ಮಾಡ್ಲಿಕ್ಕೆ ಆಗ್ತಿಲ್ಲ ಅಂತ ಅವರಿಗೆ ಅಷ್ಟು ಬೆಲೆ ಇದೆ ಅಂತ ಇದಕ್ಕೆ. ಇದ್ರ ಎಲೆಗಳಾದ್ರೆ ಈ ರೀತಿ ಕಿತ್ಕೊಂಡು ತಾಡ್ಪತ್ರಿ ಮೇಲೆ ಹಾಸ್ತಾರೆ ನೋಡಿ. ಈ ರೀತಿ ಎಲೆಗಳನ್ನ ಕಿತ್ತಿ ಕಿತ್ತಿ ತಾಡ್ಪತ್ರಿ ಮೇಲೆ ಒಗ್ದು ಅದನ್ನ ನೆರಳಿಗೆ ಒಣಸಿದ್ರೆ ತೇಜ್ ಪತ್ತ ಅಥವಾ ದಾಲ್ಚಿನ್ನಿ ಎಲೆ ಅಂತ ಹೇಳ್ತಾರೆ, ಪಲಾವ್ ಎಲೆ ಅಂತ ಹೇಳ್ತಾರಲ್ಲ, ಆ ಎಲೆ ಆಗ್ತದೆ ಅದು. ಆದ್ರೆ ನೆರಳಿಗೆ ಒಣಗಿಸ್ಬೇಕು, ಬಿಸಿಲಿಗೆ ಒಣಗಿಸ್ಬಾರ್ದು. ಬಿಸಿಲಿಗೆ ಒಣಸಿದ್ರೆ ಅದ್ರ ಬೆಲೆ ಹೋಗುತ್ತೆ. ನೀವು ಈ ರೀತಿ ಎಲ್ಲಾ ಎಲೆಗಳನ್ನ ತೆಗೆದ್ರೆ ಮತ್ತೆ ಮುಂದಿನ ವರ್ಷ ಮತ್ತೆ ಅದೇ ರೀತಿ ಅದಕ್ಕೆ ದುಪ್ಪಟ್ಟು ಎಲೆಗಳು ಆಗ್ತದೆ.
ಉದುರಿ ಹೋಗೈತಿ ಅಂದ್ರೆ ಕೆಲವು ಉದುರಿ
ಏನು ಹಾ ಹೌದು, ತುಂಬಾ ಬೀಜಗಳು ಉದುರೋಗ್ಬಿಟ್ಟಿದಾವೆ.
ಮಳೆ ಸಿಕ್ಕಾಪಟ್ಟೆ ಜೋರಿತ್ತಲ್ಲ.
ಹ್ಮ್ ಸಿಕ್ಕಾಪಟ್ಟೆ. ಇಲ್ಲಾಂದ್ರೆ ಇಲ್ಲಿ ಇದಕ್ಕೆ ಬೀಜಗಳಾಗಿ ಫುಲ್ ಕೆಳಗಡೆ ಹಿಂಗ್ ಬಾಗಿ ಬಂದಿತ್ತು, ಅಷ್ಟು ಬೀಜಗಳಾಗಿದ್ವು. ಈ ಕೆಳಗಡೆ ಬಿದ್ದಿದಾವಲ್ಲ, ಆ ಬೀಜಗಳನ್ನೆಲ್ಲ ಆರಿಸಿ ಪೂರೈಕೆ ಮಾಡೋಣ. ಪಾಪ ತುಂಬಾ ಜನರಿಗೆ ಇದರ ಅವಶ್ಯಕತೆ ಇದೆ. ನೀರೇ ಇಲ್ದವರು ಸಲೀಸಾಗಿ ಇದನ್ನ ಬೆಳಿಬೋದು ಅಂತ ಒಂದು.
ಇಲ್ಲ.
ನಮ್ಮ ದಾಲ್ಚಿನ್ನಿ ಕಟಾವ್ ಆಗ್ತಾ ಇದೆ. ತಾಡ್ಪತ್ರ ಮೇಲೆ ಹಾಕ್ಬಿಡ್ರಿ. ಈ ಗಿಡಕ್ಕೂ ಕೂಡ ತುಂಬಾ ಬೀಜಗಳಿದಾವೆ. ಈ ಗಿಡದ ಬೀಜ ಸ್ವಲ್ಪ ದಪ್ಪ, ಅದು ಮೊದಲು ತೋರಿಸಿರೋ ಬೀಜ ಸ್ವಲ್ಪ ತೆಳ್ಳಗೆ ಉದ್ದಕ್ಕಿದಾವೆ ಬೀಜಗಳು ಅದ್ರದ್ದು. ಇದ್ರ ಬೀಜಗಳು ಗಿಡ್ಡ ಮತ್ತು ದಪ್ಪ. ಸಸಿಗಳನ್ನು ಸಸಿಗಳು ಹುಟ್ಕೊಂಡಿದಾವಲ್ಲ ಇಲ್ಲಿ ನೋಡಿ, ಇದ್ರ ಇಲ್ಲೊಂದು ಸಸಿ ಹುಟ್ಕೊಂಡಿದೆ ಇದ್ರದ್ದು.
ಹೌದು, ಮಳೆ ಪಾಪ ಜನರು ಹೇಳಿ ಒಂದು ತಿಂಗಳ ಮೇಲಾಗೋಯ್ತು.
ಹ್ಮ್ ಜನರು ಹೇಳಿ ಅಲ್ಲ.
ಹ್ಮ್ ನಮ್ಮ ವೀಕ್ಷಕರು ಭಾಳ ಜನ ನನಗೆ ಇಷ್ಟು ಇದಿರಲಿಲ್ಲ, ಇಷ್ಟು ಜನ ಒಂದು ಮೆಸೇಜ್ ಮಾಡ್ತಾರೆ ಅಂತ ಹೇಳಿ. ಕಾಲ್ ಕೂಡ ಎಷ್ಟು ಜನ ಮಾಡಿದರೆ, ಫೋನ್ ಕೂಡ ಹ್ಯಾಂಗ್ ಆಗಿಬಿಟ್ಟಿದ್ದೆ ನಂದು.
ಹ್ಮ್
ಹಾಗಾಗಿ ಕಾಲ್ ಕೂಡ ರಿಸೀವ್ ಮಾಡೋಕ್ಕಾಗ್ತಿಲ್ಲ ಆಗಿತ್ತು. ಕೆಲವು ಮೆಸೇಜ್ಗೆ ರಿಪ್ಲೈನೂ ಮಾಡೋಕ್ಕಾಗಿಲ್ಲ, ಮೊಬೈಲ್ ಹಾಳಾಗಿ ಹೋಗಿದ್ರಿಂದ.
ಇಲ್ಲಿ ನೋಡಿ ನೋಡಿ ಇಲ್ಲೇ ನೋಡಿ ಎಷ್ಟು ಬೀಜ ಎಷ್ಟು ಗಿಡಗಳಿದೆ ನೋಡಿ ಇಲ್ಲಿ. ಒಂದು ಇಲ್ಲೊಂದು ಗಿಡ ಇದೆ, ಇಲ್ಲೊಂದು ಗಿಡ ಇದೆ ನೋಡಿ, ಇದಾಯ್ತಾ? ಮತ್ತೆ ಇಲ್ಲೊಂದು ಗಿಡ ಇದೆ ನೋಡಿ, ಇದಾಯ್ತಾ?
ಇಲ್ಲಿ ನೋಡಿ, ತುಂಬ ಬೀಜಗಳು ಕೆಳಗೆ ಕೆಳಗೆ ಎಷ್ಟು ಬೀಜ ಬಿದ್ದಿದೆ ನೋಡಿ, ಇನ್ನು ಸುಮಾರಿದ್ದಾವೆ.
ಹಾಂ ನೋಡಿ ಇಲ್ಲೊಂದು ಗಿಡ ಇದೆ ನೋಡಿ, ಇಲ್ಲೊಂದು ಎಲ್ಲದು ನೋಡಿ, ಇಲ್ಲಿ ನೋಡಿ, ಇಲ್ಲಿ ಸಿಕ್ಕಾಪಟ್ಟೆ ಗಿಡಗಳಿದಾವೆ ಇಲ್ಲಿ.
ಅಲ್ಲೇ ಮೊಳಕೆ ಹೊಡಿತದೆ ನೋಡಿ, ಇಲ್ಲಿ ನೋಡಿ ಮೊಳಕೆ ಅಲ್ಲೇ ಹೊಳಿತೈತೆ. ಇದು ಬೇರು, ಇದು ಮೊಳಕೆ.
ಹಾಂ ನೋಡಿ ಇಲ್ಲಿ ನೋಡಿ ಎಷ್ಟೆಲ್ಲ ಗಿಡಗಳಿದಾವೆ ನೋಡಿ ಇಲ್ಲಿ ನೋಡಿ ಇಲ್ಲೊಂದು.
ಯಾವುದೇ ಭಯವಿಲ್ಲದೆ ಗಿಡಗಳ ಇದರ ಬೀಜದಿಂದ ನಾವು ಗಿಡವನ್ನು ಎಬ್ಸ್ಕೋಬಹುದು ನೋಡಿ.
ಹ್ಮ್
ಮತ್ತೆ ಒಂದೇನಂತ ಹೇಳಿದ್ರೆ, ನೀವು ನಿಮ್ಮಲ್ಲೇ ಬೀಜನ ಹುಟ್ಟಿಸಿ ನೀವು ಅದೇ ವಾತಾವರಣಕ್ಕೆ ಹುಟ್ಟಿಸಿ ಗಿಡನ ನಾಟಿ ನಾಟಿ ಮಾಡಿದ್ರೆ ಇನ್ನೂ ಒಳ್ಳೆಯದು. ನಿಮ್ಗೆ ಅದೇ ವಾತಾವರಣಕ್ಕೆ ಗಿಡಗಳು ಹೊಂದ್ಕೊಂಡ್ ಹೊಂದ್ಕೊಂಡು ಹೋಗ್ಬಿಡ್ತವೆ.
ಹೌದು. ಹ್ಮ್
ಅದೊಂದು ಒಳ್ಳೇದು ಬೀಜದಿಂದ ಹುಟ್ಟಿಸಿದ್ರು.
ಭೀಮಣ್ಣ ಮರದ ಮೇಲೆ ಹತ್ತಿ ಅದು ತುದಿ ತುದಿ ಟೊಂಗೆಗಳನ್ನ ಕಡ್ದು ಬಿಡ್ರಿ. ಹಾ ನೋಡಿ ಆಲ್ರೆಡಿ ಇಷ್ಟೆಲ್ಲ ಬೀಜಗಳನ್ನ ನಾವು ಕಿತ್ತಾಯ್ತು. ಎಲ್ರಿಗೂ ಪೂರೈಕೆ ಮಾಡ್ಬೇಕಂದ್ರೆ ಕಡಿಮೆ ಅಂದ್ರೂ ಕೂಡ ಒಂದು ಹದಿನೈದು ಇಪ್ಪತ್ತು ಕೆಜಿ ಬೇಕೇನೋ ಅಲ್ಲ ಬೀಜಗಳು, ಜಾಸ್ತಿ ಬೇಕಾಗ್ತದಲ್ಲ.
ಜಾಸ್ತಿ ಬೇಕು. ಎಲ್ಲ ಸಿಕ್ತಿತ್ತು, ಎಲ್ಲ ಮಳೆ ಬಿದ್ದು ಸಿಕ್ಕಾಪಟ್ಟೆ ಮಳೆ.
ಹ್ಮ್
ಹಾಗಾಗಿ ಜನರಿಗೆ ಈಗ ನಮ್ಮ ವೀಕ್ಷಕರು ಕಳಿಸ್ಲಿಕ್ಕೂ ಆಗಿಲ್ಲ ನಮ್ಗೆ ಯಾರಿಗೂ. ಈಗ ಈಗ ಫಸ್ಟ್ ಫಸ್ಟಿಗೆ ಯಾರು ಮೆಸೇಜ್ ಮಾಡಿದ್ದಾರೆ ಅವ್ರಿಗೆ ಮೊದಲು ಕಳಿಸುವ.
ಹ್ಮ್ ಫಸ್ಟ್ ಫಸ್ಟಿಗೆ ಯಾರು ಮಾಡಿದ್ದಾರೆ?
ಫಸ್ಟ್ ಹಾಂ ಯಾರು ಮೆಸೇಜ್ ಮಾಡಿದ್ದಾರೆ ಅವ್ರಿಗೆ ಮೊದಲು ಕಳಿಸುವ.
ಹಾಂ
ಈಗೂ ಕೂಡ ತುಂಬಾ ಜನ ಕಾಲ್ ಮಾಡ್ತಿದ್ದಾರೆ ಪಾಪ, ಎಲ್ರಿಗೂ ಇದೇ ಹೇಳ್ತಾ ಇದ್ದಾರೆ.
ಹ್ಮ್ ನೋಡೋಣ, ಆದಷ್ಟು ಕೊಡೋದು. ಈ ಗಿಡಕ್ಕೆ ಒಂದು ಕಡಿಮೆ ಅಂದ್ರೆ ಒಂದು ಐದಾರು ಕೆ ಜಿ ಸಿಗ್ಬೋದೇನೆ ಈ ಗಿಡದಲ್ಲಿ.
ಹ್ಮ್
ಬೀಜಗಳು ತುಂಬ ಇದಾವೆ ಈ ಗಿಡದಲ್ಲಿ. ನೋಡೋಣ, ಆದಷ್ಟು ಜನರಿಗೆ ಕೊಡೋದು ಪಾಪ. ಕೆಲವೊಂದು ಜನರಿಗೆ ಎರಡು ಕೆ ಜಿ ಬೇಕಂತೆ, ಕೆಲವೊಂದು ಜನರಿಗೆ ಮೂರು ಕೆ ಜಿ ಬೀಜಗಳು ಬೇಕಂತೆ, ಕೆಲವೊಂದು ಜನರಿಗೆ ಕಾಲು ಕೆ ಜಿ, ಕೆಲವೊಂದು ಜನರಿಗೆ ನೂರು ಗ್ರಾಮು.
ನಿನ್ನೊಬ್ರು ಕಾಲ್ ಮಾಡಿದ್ರು,
ಹಾಂ
ನರ್ಸರಿ ಇದೆ ಅಂತ ಅವ್ರದ್ದು.
ಹಾಂ
ನರ್ಸರಿ ಸಲುವಾಗಿ ಅವರಿಗೆ ಹತ್ತು ಹದಿನೈದು ಕೆ ಜಿ ಇದ್ರು ಅವರಿಗೆ ಬೇಕಂತೆ.
ಹತ್ತು ಹದಿನೈದು ಕೆ ಜಿ ದಾವಣಗೆರೆಯಿಂದ ಅಲ್ಲ?
ಹಾಂ, ದಾವಣಗೆರೆ ಅಲ್ಲ, ಇದರಿಂದ ತುಮಕೂರಿಂದ.
ಮತ್ತೆ ಮತ್ತು ನರ್ಸರಿದವರು ಒಬ್ಬರು ದಾವಣಗೆರೆದವ್ರು ಕಾಲ್ ಮಾಡಿದ್ರಲ್ಲ.
ಹಾಂ, ಅವ್ರದ್ದು ಆ ಥರ ನರ್ಸರಿ ಭಾಳ ಜನ ಮಾಡಿದ್ದಾರೆ.
ಹ್ಞೂ
ದಾವಣಗೆರೆ ಮಾಡಿದ್ದಾರೆ, ನಮ್ದು ಇಲ್ಲಿ ಎಂಥದ್ದು ಕಲಬುರಗಿ ಅಲ್ಲಿಂದ ಮಾಡಿದ್ದಾರೆ, ಮಂಗಳೂರು ಮಂಗಳೂರಿಂದ ಮಾಡಿದ್ದಾರೆ ನರ್ಸರಿಯವರು.
ಹ್ಞೂ ಹ್ಞೂ
ತುಂಬ ಜನ ಮಾಡಿದ್ದಾರೆ. ನರ್ಸರಿಯವರಿಗೆ ತುಂಬ ಲಾಭ ಇದೆ. ಬೀಜ ತಗೊಂಡು ಗಿಡ ಹಚ್ಚೋದು
ನೋಡಿ, ನಿಮ್ಮ ಹತ್ರ ಜಾಗ ಎಲ್ದಿದ್ರು ಕೂಡ ನೀವು ಬೇಲಿ ಅರಿಗೆಗೆ ನೆಟ್ಕೊಳ್ಳಿ ವೀಕ್ಷಕರೇ. ನೀವು ನೆಟ್ಕೊಳ್ಳಿ ಒಂದ್ಸಲ, ಬೇಡ ಅಂತ ಹೇಳ್ಬೇಡಿ. ಒಂದ್ಸಲ ಎಲ್ಲೇ ನಿಮಗೆ ದಾಲ್ಚಿನ್ನಿ ಗಿಡಗಳು ಸಿಕ್ಕರೆ ನೀವು ನೆಟ್ಕೊಳ್ಳಿ ಒಂದ್ಸಲ. ನೆಟ್ಕೊಂಡು ಒಂದು ಮೂರು ನಾಲ್ಕು ವರ್ಷದ ನಂತರ ನೋಡಿ ಅದರಿಂದ ಎಷ್ಟು ನೀವು ಆದಾಯ ಗಳಿಸ್ಕೊಳ್ತೀರಿ ಅಂತ ನಿಮಗೆ ಗೊತ್ತಾಗುತ್ತೆ ಮೂರು ನಾಲ್ಕು ವರ್ಷದ ನಂತರ.
ಅದ್ರಾಗಿಲ್ಲ. ಮೇಲಿದೆ ನೋಡಿ ನೋಡಿ
ಫ್ರಾನ್ಸ್ ದೇಶದ ಪ್ಯಾರಿಸ್ ನಗರದಲ್ಲಿ ಒಲಿಂಪಿಕ್ಸ್ ನಡೀತಾ ಇದೆ. ನಮ್ಮ ಭಾರತದ ಕ್ರೀಡಾಪಟುಗಳು ಹೋಗಿದ್ದಾರೆ. ಅವರು ಜಯಿಸಿ ನಮ್ಮ ಭಾರತಕ್ಕೆ ಗೋಲ್ಡ್ ಮೆಡಲ್, ಚಿನ್ನದ ಪದಕವನ್ನು ತರಲಿ ಅಂತ ಹಾರೈಸ್ತೇನೆ. ಇವತ್ತೇ ಪಿ ವಿ ಸಿಂಧು ಅವ್ರದ್ದು ಮ್ಯಾಚ್ ಇದೆ. ಅಂದರೆ ಇವತ್ತು ಇಪ್ಪತ್ತೆಂಟನೇ ತಾರೀಕು ಪಿ ವಿ ಸಿಂಧು ಅವ್ರದ್ದು ಹನ್ನೆರಡು ಐವತ್ತೈದಕ್ಕೆ ಒಂದು ಬ್ಯಾಡ್ಮಿಂಟನ್ ಮ್ಯಾಚ್ ಇದೆ. ಚಿನ್ನದ ಹುಡುಗಿ ಎಲ್ಲಿ ರಿಯೋ ಒಲಿಂಪಿಕ್ಸಲ್ಲಿ ಸಿಲ್ವರ್ ಮೆಡಲ್ ವಿನ್ ಆಗಿದ್ರು ಅವರು, ಪಿ ವಿ ಸಿಂಧು ಅವರು, ಬ್ಯಾಡ್ಮಿಂಟನ್ ವಿಮೆನ್ ಸಿಂಗಲಲ್ಲಿ.
ನೋಡಿ ವೀಕ್ಷಕರೇ, ಈ ತರ ನೀವು ಹೇಳ್ಬೋದು ಇನ್ನ ಇದನ್ನೇ ಕಟ್ ಮಾಡ್ತಿದ್ದಾರೆ ಅಂತ ತಗೊಂಡು. ಈ ತರ ಹೇರಿ ಕಟ್ ಮಾಡೋದ್ರಿಂದ ಇದರಿಂದ ಏನು ಲಾಸ್ ಇಲ್ಲ ನಮ್ಗೆ. ಇದನ್ನ ಮತ್ತೆ ಸ್ವಲ್ಪ ಜಾಸ್ತಿ ಇಳುವರಿ ಬರುತ್ತೆ, ಇನ್ನು ಜಾಸ್ತಿ ಚಿಗುರು ಬಂದು ಜಾಸ್ತಿ ಇನ್ನೂ ಇಳುವರಿ ಬರುತ್ತೆ.
ಹೌದು
ಹಾ ನೋಡಿ, ಇಷ್ಟು ಉದ್ದ ಕಡ್ದಿದ್ರಲ್ಲ ಅವರು, ಅದಕ್ಕೆ ಇನ್ನು ಇದಕ್ಕೆ ಡಬ್ಬಲ್ ಬರ್ತದೆ ಮುಂದಿನ ವರ್ಷ. ಸಾರಿ, ಇದ್ರ ಇದಿದೆ.
ನೋಡಿ ಬೀಜಗಳು ನೋಡಿ ನೋಡಿ ಇಲ್ಲಿ ಕೆಂಜಿ ಕೆಂಜಿಗೆಗಳಿದಾವೆ.
ಹ್ಮ್ ಇಲ್ಲಿ ನೋಡಿ ಹೆಂಗ್ ಬೀಜ ಇದೆ ನೋಡಿ ಇದ್ರಲ್ಲಿ.
ಅದ್ರಾಗ ಇಲ್ಲೇನಪ್ಪ
ನೋಡಿ ವೀಕ್ಷಕರೇ, ಎಲ್ಲ ದಾಲ್ಚಿನ್ನಿ ಬೀಜಗಳನ್ನು ನಾವು ತಂದು ಇಲ್ಲಿ ಹಾಕೊಂಡಿದ್ದೇವೆ. ಇನ್ನೂ ತರೋದಿದೆ, ನಮ್ಮ ಭೀಮಣ್ಣ ತರ್ತಾ ಇದ್ದಾರೆ ನೋಡಿ. ಅದ್ರ ಬೆಲೆ ಎಷ್ಟು, ಅದು ಐವತ್ತು ಗ್ರಾಮಿಗೆ ಎಷ್ಟು ಬರುತ್ತೆ ಅದೆಲ್ಲ ಕೇಳಿದರು. ನೋಡಿ, ಇವಾಗ ನಾವು ಇದನ್ನು ಕಿತ್ತಿ ಎಲ್ಲ ವೀಕ್ಷಕರಿಗೆ ಕೊಡುವಂಥ ಒಂದು, ಎಲ್ಲ ಚಂದಾದಾರರಿಗೆ ಕೊಡುವಂಥ ಒಂದು ಇದು ಮಾಡ್ತಾ ಇದ್ದೇವೆ. ನೋಡೋಣ ಇವತ್ತೇ ಎಷ್ಟು ಐವತ್ತು ಗ್ರಾಮಿಗೆ ಎಷ್ಟು ಬೀಜಗಳು ಬರುತ್ತೆ ಅಂತ ಕರೆಕ್ಟ್ ಗೊತ್ತಾಗುತ್ತೆ. ನೋಡೋಣ.
ಭಾಳ ಜನ ಕೇಳಿದ್ದಾರೆ ಐವತ್ತು ನಿಮ್ಗೆ ಎಷ್ಟು ಬರುತ್ತೆ.
ಹ್ಞೂ ಐವತ್ತು ಗ್ರಾಮಿಗೆ ಎಷ್ಟು ಬೀಜ ಬರುತ್ತೆ ಅಂತ ತುಂಬ ಜನ ಕೇಳಿದ್ದಾರೆ. ಈ ರೀತಿ ಎಲ್ಲ ಬೀಜಗಳನ್ನು ಕಿತ್ತಿ ವೇಟ್ ಮಾಡಿ ಒಂದೊಂದೇ ಬೀಜ, ಸಾರಿ
ನಾನು ಇದು ಕ್ಯಾಬ್ ಜೊತೆಗೆ ಕೇಳ್ತೇನೆ, ಯಾಕಂದ್ರೆ ನಾವು ಪ ಇದು ಕಳ್ಸೋದಲ್ಲ ಟ್ರಾನ್ಸ್ಪೋರ್ಟಲ್ಲಿ, ಹಾಗೂ ಹಾಳಾಗಬಾರ್ದು.
ಹಾಂ ಓ ನೀವು ಅದು ಟೇರ್ ಮಾಡಿದ್ರಿ, ಅದು ಇದು ಅದಕ್ಕೆ ಇದು ಮಾಡಿದ್ರಿ, ಇದು ಇದ್ರದ್ದು ವೇಟ್ ಅದರಲ್ಲಿ ಲೆಸ್ ಮಾಡಿದ್ರಿ, ಇದ್ರದ್ದು ವೇಟ್ ಅದರಲ್ಲಿ ಲೆಸ್ ಮಾಡಿಟ್ಟಿದ್ರಲ್ಲಿ ಹದಿನೇಳು ಗ್ರಾಮು.
ಇದ್ರದ್ದು ಇಲ್ಲ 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 ಅದು ಕವರಲ್ಲಿ ಹಾಕ್ತೇನೆ, ಪ್ಯಾಕಿಂಗ್ ಮಾಡೋ ಕವರಲ್ಲಿ ಹಾಕಿ.
ಹೌದು, ಅಲ್ಲಲ್ಲ ಈ ತಟ್ ಕವರೇ ಇಡ್ತೀರ ಅದ್ರ ಮೇಲೆ?
ಹ್ಮ್
ಸರಿ ಸರಿ, ಅದು ಹದಿನೇಳು ಅಂತ ಇತ್ತಲ್ಲಿ, ಹದಿನೇಳು ಗ್ರಾಮ್ ಅಂತ ಇತ್ತಾ? ನಾನು ಅದು ಪ್ಲೇಟಿನ ಹ್ಞೂ ಹ್ಞೂ ನೋಡಿ, ಇದನ್ನು ಫಸ್ಟ್ ಕೀಳ್ಕೊಳ್ತೇವೆ ನಾವು, ಕಿತ್ಕೊಂಡು ನೋಡ್ತೇವೆ ಐವತ್ತು ಗ್ರಾಮಿಗೆ ಎಷ್ಟು ಬರುತ್ತೆ ಅಂತ ಹೇಳಿ.
ಇಲ್ಲ ಅದು ಆನ್ ಮಾಡ್ಬೇಕಾದ್ರೆ ನಂದು ಬೆಟ್ಟದ ಮೇಲಿತ್ತು.
ತುಂಬ ಜನರ ಕ್ವಶನ್ ಇದು, ಐವತ್ತು ಗ್ರಾಮಿಗೆ ಎಷ್ಟು ಬೀಜಗಳು ಬರುತ್ತೆ ಅನ್ನೋದು.
ಕೆಲವು ಬೀಜ ಸಣ್ಣ ಇದ್ದಾವೆ, ಕೆಲವು ಬೀಜ ದಪ್ಪ ಇದ್ದಾವೆ, ಅದಕ್ಕೆ ಮಿಕ್ಸ್ ಇದ್ದ ಬೀಜನ ಹಾಕುವ ಅಲ್ಲ. ಕುತ್ಕೊಂಡು ನಾವು ಇದನ್ನ ಮನೆಯಲ್ಲೇ ಕುತ್ಕೊಂಡು ತೆಗಿಬೋದು ಈ ಥರ ಹೇರಿಗೆ ತಕ್ಕ ಬಂದರೆ.
ಮನೇಲಿ ಕುತ್ಕೊಂಡು ಮಾಡ್ಬೋದು, ಎಲ್ಲರೂ ಆರಾಮ್ ಕುತ್ಕೊಂಡು ಚಹಾ ಕುಡ್ಕೊಳ್ತಾ ಟಿ ವಿ ನೋಡ್ಕೊಳ್ತಾ ಆರಾಮ್ ಮಾಡ್ಬೋದು ಕೆಲಸ. ಇದು ತುಂಬ ಈಸಿ ಕೆಲಸ ಇದೆ. ಆದರೆ ಇದು ಬೀಜಕ್ಕೆ ಅಷ್ಟು ಬೆಲೆ ಇಲ್ಲ, ಇದರ ಮೊಗ್ಗಿರುವಾಗಲೇ ಕೀಳಬೇಕು.
ಹಾಂ, ಆ ಮೊಗ್ಗುಗಳನ್ನ
ಇದು ಬೀಜ ನಾವು ಜಸ್ಟ್ ಪೂರೈಕೆ ಮಾಡಲಿಕ್ಕೆ, ನಮ್ಮ ರೈತರಿಗೆ ಪೂರೈಕೆ ಮಾಡಲಿಕ್ಕೆ.
ಬೀಜನ ಬಿಟ್ಟಿದ್ದಿದ್ದು ಒಂದು ಎರಡು ಗಿಡದ ಬೀಜನ ಬಿಟ್ಟಿದ್ವಿ ಅಷ್ಟೇ. ನಮಗೆ ಗೊತ್ತಿರಲಿಲ್ಲ ಇಷ್ಟು ಜನ ಅದನ್ನು ಬೀಜ ಕೇಳ್ತಾರೋ ಅನ್ನುವಂಥ ಒಂದು ಫಸ್ಟ್ ಟೈಮ್ ಮಾಡಿರೋದಲ್ಲ, ನಮಗೆ ಗೊತ್ತಿರಲಿಲ್ಲ. ನೆಕ್ಸ್ಟ್ ಟೈಮ್ ನಾವೊಂದು ಸುಮಾರು ಒಂದು ಹತ್ತು ಹದಿನೈದು ಗಿಡದ ಬಿಟ್ಟಿಲ್ವಲ್ಲ, ಹತ್ತು ಹದಿನೈದು ಗಿಡದ ಬೀಜ ಬೀಜ ಬಿಟ್ಟು ನಿಮಗೆಲ್ಲ ಒಂದು ಎಲ್ಲ ಎಷ್ಟು ಜನ ಕೇಳಿದ್ರ, ಈ ವರ್ಷ ಎಷ್ಟು ಕೇಳಿದ್ರ, ಮುಂದೆ ಎಷ್ಟು ಜನ ಕೇಳಿದ್ರೆ ಎಲ್ರಿಗೂ ಪೂರೈಕೆ ಮಾಡುವಂಥ ಒಂದು ಪ್ರಯತ್ನ ಮಾಡ್ತೇವೆ.
ಹ್ಞೂ ಹ್ಞೂ ಹತ್ತರ
ಈ ವರ್ಷ ಮಳೆಗಾಲ ತುಂಬ ಇರೋದ ಕಾರಣ ನಮಗೆ ಬೀಜ ಕೂಡ ಈಗ ಬಿಟ್ಟಿದ್ದ ಬೀಜ ಕೂಡ ನಮ್ಮ ಕೈಗೆ ಸರಿ ಸಿಕ್ಕಿಲ್ಲ. ಹಾಗೆ ತುಂಬ ನಿಮ್ಮ ಹತ್ರ ಕ್ಷಮೆ ಕೇಳ್ತೇನೆ ನಾನು.
ಜೀರೋ ತಲದ ಗ್ರಾಮಲ್ಲಿ ಗ್ರಾಮಲ್ಲಿ ಇದೆ.
ಝೀರೋ ಇದೆ, ಝೀರೋ ಇದೆ. ಹ್ಞೂ ನೋಡಿ, ಇವಾಗ ನಾವು ವೇಟ್ ಮಾಡ್ತೇವೆ. ಲೈವ್ ಆಗಿ ನೋಡ್ರಿ ಎಷ್ಟು ಐವತ್ತು ಗ್ರಾಮಿಗೆ ಎಷ್ಟು ಬೀಜಗಳು ಬರುತ್ತೆ ಅಂತ. ತೊಟ್ಟು ತೆಗೆದು ಹಾಕ್ಬಿಡಿ.
ಬೇಡ, ದೊಡ್ಡ ಸಮೇತನ ಹಾಕೋದಲ್ಲ. ದೊಡ್ಡ ತೆಗೆದ್ರೆ ಮತ್ತೆ ಲಘು ಟ್ರಾನ್ಸ್ಪೋರ್ಟ್ ಪ್ಲಾಸ್ಟಿಕಲ್ಲಿ ಹಾಳಾಗುತ್ತೆ ಗಿಡ ಬೀಜ.
ಹೌದು. ಹ್ಞೂ ಎಣಸಾಕ್ತಿದ್ದೀರಿ?
ಇಲ್ಲ, ಕಡೆಗೆಣಸು.
ಇಪ್ಪತ್ತೇಳು ಕಡೆಗೆ ಎಣಿಸ್ತೀರಿ?
ಹ್ಞೂ
ಆಯ್ತು ಆಯ್ತು, ಐವತ್ತು ಗ್ರಾಮ್ ಆಯ್ತು ಅದು.
ಇಲ್ಲ,
ಐವತ್ತೈದು ಗ್ರಾಮ್ ಆಯ್ತು. ಹ್ಞೂ ಐವತ್ತು ಗ್ರಾಮ್ ಆಯ್ತು ನೋಡಿ. ಇವಾಗ ಎಣಿಸಿ ಎಷ್ಟು ಬೀಜ ಇದಾವೆ ಅಂತ.
ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು
ಐವತ್ತು ಬೀಜ ಇರ್ಬೋದು
ಹ್ಞೂ ಮೂವತ್ತು ಮೂವತ್ತೊಂದು ಮೂವತ್ತೆರಡು ಮೂವತ್ತ್ನಾಲ್ಕು ಮೂವತ್ತೈದು ಮೂವತ್ತಾರು ಮೂವತ್ತೇಳು ಮೂವತ್ತೆಂಟು ನಲವತ್ತು ನಲವತ್ತೊಂದು ನಲವತ್ತೆರಡು ನಲವತ್ತೈದು ನಲವತ್ತಾರು ನಲವತ್ತೇಳು ಒಂಬತ್ತು ಐವತ್ತು ಐವತ್ತೊಂದು ಐವತ್ತೆರಡು ಐವತ್ತ್ಮೂರು ಐವತ್ನಾಲ್ಕು ಐವತ್ತೈದು ಐವತ್ತಾರು.
ನೋಡಿ. ಐವತ್ತು ಗ್ರಾಮಿಗೆ ಐವತ್ತಾರು ಬೀಜಗಳು ಸಿಗುತ್ತೆ.
ಐವತ್ತು ಗ್ರಾಮಿಗೆ ಐವತ್ತಾರು ಬೀಜ ಬಂದಿದೆ
ಹಾಂ
ನೋಡಿ ವೀಕ್ಷಕರೇ. ಐವತ್ತು ಗ್ರಾಮ್ ಇಷ್ಟು ಬೀಜ ಇರುತ್ತೆ. ಐವತ್ತಾರು ಬೀಜ ಇದರಲ್ಲಿ ಇದೆ. ಐವತ್ತು ಸ್ವಲ್ಪ ದೊಡ್ಡ ಬೀಜ ಇದು, ಸಣ್ಣ ಬೀಜ ಇನ್ನು ಸ್ವಲ್ಪ ಜಾಸ್ತಿ ಬರ್ಬೋದು, ಒಂದು ಅರವತ್ತು ಬೀಜ ಲೆಕ್ಕ
ಹ್ಞೂ ಇಲ್ಲ, ದೊಡ್ಡ ಬೀಜ ಆದರೆ ಉದ್ದ ಇರುತ್ತೆ, ತೆಳು ಬೀಜ ಆದರೆ ಉದ್ದ ಇರುತ್ತೆ, ದಪ್ಪ ಬೀಜ ಆದರೆ ರೌಂಡ್ ಇರುತ್ತೆ.
ಉದ್ದ ಇರುತ್ತೆ.
ಹಾಂ ನೋಡಿ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋಗಳಲ್ಲಿ ಬೇರೆ ಬೇರೆ ಕೃಷಿ ಪದ್ಧತಿಯ ಬಗ್ಗೆ, ಬೇರೆ ಬೇರೆ ಕೃಷಿ ವಿಧಾನಗಳ ಬಗ್ಗೆ ಮಾಹಿತಿಯನ್ನು ಹಾಕ್ತಾ ಇರ್ತೇವೆ. ಹಾಗಾಗಿ ನಮ್ಮ ಚಾನೆಲ್ನ ವೀಕ್ಷಿಸ್ತಾ ಇರಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್.